Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ನೇರ ಇವತ್ತು ಎರಡು ರೀತಿಯಾದ ರೊಟ್ಟಿ ಮಾಡ್ತಾಯಿದ್ದೀನಿ. ಯಾವ ಥರ ಅಂತಂದರೆ ತರಕಾರಿ ಹಾಕ್ಬಿಟ್ಟು ಅಕ್ಕಿಯಿಂದ ಮತ್ತು ರಾಗಿ ಹಿಟ್ಟಿಂದ ಮತ್ತು ಅಕ್ಕಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಅದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಇದು ರಾಗಿದು ಮಾಡ್ಕೊಳ್ಳಿ, ಒಂದು ಸರಿ ಈ ಥರ ಟ್ರೈ ಮಾಡಿ. ಈಗ ನಾನು ಒಂದು ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಈಗ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಅರ್ಧ ಎರಡು ಸ್ಪೂನಷ್ಟು ಸೌತೆಕಾಯಿ, ತುರಿದಿರ್ತಕ್ಕಂಥ ಸೌತೆಕಾಯಿ ಮತ್ತು ಬೀಟ್ರೋಟು ಒಂದೆರಡು ಸ್ಪೂನು. ಈ ಎರಡು ರೀತಿ ರೊಟ್ಟಿ ಆಗಿರೋದ್ರಿಂದ ಅದಕ್ಕೆ ಎರಡೆರಡು ಸ್ಪೂನು ರಾಗಿ ಹಿಟ್ಟಿಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಈಗ ಗೆಡ್ಡೆಕೋಸು ಅದೊಂದು ಎರಡು ಸ್ಪೂನು, ಮತ್ತು ಬೀಟ್ರೋಟು ಅದೊಂದು ಸ್ಪೂನು, ಆಮೇಲೆ ಈರುಳ್ಳಿ ಒಂದೆರಡು ಸ್ಪೂನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ನಿಮಗೆ ಖಾರ ಹೆಂಗೆ ಬೇಕಂಗೆ ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಒಂದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನಷ್ಟು, ಶುಂಠಿ ಒಂದು ಅರ್ಧ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಮತ್ತು ಈಗ ಅಜ್ವಾನ ಒಂದು ಅರ್ಧ ಸ್ಪೂನನ್ನು ತಗೊಂಡು ಕೈಯಲ್ಲಿ ಈ ಥರ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಇದೆಲ್ಲ ನೀಟಾಗಿ ಫಸ್ಟಿಗೆ ನೀರು ಹಾಕ್ದಲೇ ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲ ಕ್ಲೀನಾಗೆಲ್ಲ. ಈ ಥರ ನೀರಿನ ಅಂಶ ಇರುತ್ತಲ್ಲ, ಫಸ್ಟಿಗೆ ನೀರು ಹಾಕ್ಕೊಂಬಿಟ್ರೆ ತೆಳುವಾಗ್ಬಿಡುತ್ತೆ. ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಕ್ಲೀನಾಗೆಲ್ಲ ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಇದು ಮಾ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ತೀರಾ ಗಟ್ಟಿನೂ ಬೇಡ, ತೀರಾ ತೆಳುನೂ ಬೇಡ, ಈ ಅದಕ್ಕೆ ಕಲಸಿದ್ರೆ ಸಾಕು. ತೀರಾ ತೆಳು ಆದರೆ ಚೆನ್ನಾಗಿರಲ್ಲ, ಗಟ್ಟಿ ಆದ್ರೂ ತಟ್ಟೋಕ್ಕಾಗಲ್ಲ. ಇದೇ ರೀತಿಯಾಗಿ ಕಲಿಸ್ಕೋಬೇಕು. ಈ ಥರ ರೊಟ್ಟಿ ತಟ್ಟೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಈ ಈ ರೀತಿಯಾಗಿ ಕಲಿಸ್ಕೋಬೇಕು. ಇವಾಗ ಇದನ್ನು ಒಂದು ಐದು ನಿಮಿಷ ಎತ್ತಿಟ್ಕೊಳ್ಳೋಣ ಸೈಡಿಗೆ. ಈಗ ಮತ್ತು ಇನ್ನೊಂದು ದೊಡ್ಡದೊಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ರಾಗಿ ಹಿಟ್ಟು ತೊಗೊಂಡು ಈಗ ಮಿಕ್ಕಿರ್ತಕ್ಕಂಥ ಸೌತೆಕಾಯಿ ಅದೊಂದು ಎರಡು ಸ್ಪೂನಷ್ಟಿದೆ. ಆಮೇಲೆ ಗೆಡ್ಡೆಕೋಸು, ನೀವು ಯಾವ ಥರ ಬೇರೆ ತರಕಾರಿ ಬೇಕಾದ್ರೆ ಹಾಕ್ಕೋಬೋದು. ಆಮೇಲೆ ಮತ್ತು ಬೀಟ್ರೋಟು ಅದೊಂದು ಎರಡು ಸ್ಪೂನಷ್ಟು, ಆಮೇಲೆ ಕ್ಯಾರೆಟು ಇದೊಂದು ಸ್ಪೂನಷ್ಟು. ನೀವು ಬೇರೆ ಸೊಪ್ಪು ಬೇರೆ ಥರ ತರಕಾರಿಗಳು ಎಲ್ಲ ಹಾಕ್ಕೋಬೋದು. ಆಮೇಲೆ ಈರುಳ್ಳಿ ಒಂದೆರಡು ಸ್ಪೂನಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಇದನ್ನು ಹಾಕ್ಕೊಂಡು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ, ಶುಂಠಿ, ಇದೆಲ್ಲ ಎಲ್ದಿ ಬೇಗ ಊಟಕ್ಕೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಆಮೇಲೆ ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನಷ್ಟು, ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಆಮೇಲೆ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ಮತ್ತು ಅಜ್ವಾನ ಒಂದು ಅರ್ಧ ಟೇಬಲ್ ಸ್ಪೂನು ಹಾಕ್ಕೊಂಡು ಕೈಲಿ ಈ ಥರ ಮಾಡಿ ಇದಕ್ಕೂ ಕೂಡ ಸೇಮ್ ಟು ಸೇಮ್ ಇದೇ ಥರ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಅಕ್ಕಿ ರೊಟ್ಟಿ ಹೇಗೆ ಕಲಸೋದು ಅದೇ ಥರ ಇದಕ್ಕೂ ಕಲಿಸ್ಕೊಳ್ಳೋಣ. ನೀಟಾಗಿ ನೀರು ಹಾಕ್ಕೋಬಾರ್ದು ಫಸ್ಟಿಗೆ. ಎಲ್ಲ ಚೆನ್ನಾಗಿ ಇದರಲ್ಲಿ ನೀ ತರಕಾರಿನಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ವ, ಫಸ್ಟಿಗೆಲ್ಲ ಚೆನ್ನಾಗಿ ಕಲಿಸ್ಕೊಂಬಿಡೋಣ ಎಲ್ಲ ನೀಟಾಗಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಆ ಹಿಟ್ಟು ಕಲಸಿದ್ರಲ್ಲ ಅದೇ ಅದಕ್ಕೆ ಇದನ್ನು ಕಲಿಸ್ಕೊಳ್ಳೋಣ. ಯಾ ಫಸ್ಟ್ ಟೈಮ್ ರೊಟ್ಟಿ ಮಾಡೋರು ಕೂಡ ಮಾಡ್ಬೋದು. ಈಗ ಮಿಷಿನಕ್ಕಿಂತ ಚೆನ್ನಾಗಿ ಬರುತ್ತೆ. ಈಗ ಮಿಷಿನಲ್ಲಿ ರೊಟ್ಟಿಗಳು ತೆಳುಗಿರುತ್ತೆ, ಅದಕ್ಕಿಂತ ಚೆನ್ನಾಗಿರುತ್ತೆ. ನಾವು ಮಿಷಿನ್ ತಂದು ಇಟ್ಕೊಳ್ಳೋಕ್ಕಾಗಲ್ಲ ಮನೆಯಲ್ಲಿ ರೊಟ್ಟಿ ಮಿಷಿನ್ಗಳು, ಅದಕ್ಕಿಂತ ಚೆನ್ನಾಗಿರುತ್ತೆ ನೋಡಿ. ಒಂದು ಹೋಳಿಗೆ ಪೇಪರ್ ಇದ್ದರೆ ಸಾಕು, ಸೂಪರಾಗಿ ತೆಳು ತೆಳು ಪೇಪರ್ ಥರ ರೊಟ್ಟಿ ಮಾಡ್ಕೋಬೋದು ನೋಡಿರಿ. ಈ ಹದ ಇಷ್ಟಿದ್ರೆ ಸಾಕು, ತೀರ ತೆಳುನೂ ಇಲ್ಲ ತೀರಾ ಗಟ್ಟಿನೂ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿರಿ. ಈ ಥರ ಫಸ್ಟಿಗೆ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಬೇಗ ಬೇಗ ತಟ್ಟಿ ತಟ್ಟಿ ಹಾಕ್ಬಿಡೋದು. ತೆಳು ಇರುತ್ತಲ್ಲ, ಬೇಗ ಬೆಂದ್ಬಿಡುತ್ತೆ ನೋಡಿ. ಇವಾಗ ಒಂದು ಮಣೆ ಇಟ್ಕೊಂಡು ಹೋಳಿಗೆ ಪೇಪರ್ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ಅಕ್ಕಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಲ್ಲ ಅದನ್ನು ಮಾಡ್ತೀನಿ. ಒಂದೇ ಒಂದು ಸ್ವಲ್ಪ ಎಣ್ಣೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಉಂಡೆ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿ ಕೈಯಲ್ಲಿ ಅದ್ರ ಮೇಲೆ ಪ್ಲಾಸ್ಟಿಕ್ ಪೇಪರ್ ಇಟ್ಕೊಂಡು ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ನೋಡಿ, ಕೈ ಗಲೀಜಾಗಲ್ಲ, ಏನಂದರೆ ಏನೂ ಇಲ್ಲ. ಎಷ್ಟು ಚೆನ್ನಾಗಿ ನೋಡಿ. ಸುಮ್ಮನೆ ಮೇಲ್ಗಡೆ ಒಂದು ಪೇಪರ್ ಇಟ್ಬಿಟ್ಟು ಸುಮ್ಮನೆ ಜಸ್ಟ್ ಈ ಥರ ಮಾಡೋದು. ತರಕಾರಿ ಎಲ್ಲ ಹಾಕಿರ್ತೀವಲ್ಲ ಮಕ್ಕಳಿಗೆ ಹೆಲ್ದಿ, ಎಷ್ಟು ತರಕಾರಿ ಎಷ್ಟು ಹೆಲ್ದಿ ಅಲ್ವಾ. ಬರೇ ರೊಟ್ಟಿ ತಿನ್ನೋಕ್ಕಾಗಲ್ಲ, ಮಕ್ಕಳು ತಿನ್ನಲ್ಲ ತರಕಾರಿನ. ಆವಾಗ ರೊಟ್ಟಿನಲ್ಲಿ ಈ ಥರ ತರಕಾರಿನೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕಳಿಸ್ಬೋದು, ಬೆಳಗ್ಗೆ ತಿಂಡಿಗೂ ಚೆನ್ನಾಗಿರುತ್ತೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ದೊಡ್ಡವರು ಕೂಡ ತಿನ್ಬೋದು ಬೆಳಗ್ಗೆ ತಿಂಡಿಗೆ. ನೋಡಿರಿ, ಸುಮ್ಮನೆ ಜಸ್ಟ್ ಹಿಂಗೆ ಅಂದರೆ ಸಾಕು, ಯಾವ ಮಿಷಿನೂ ಬೇಡ ಏನು ಬೇಡ, ಪೇಪರ್ ಥರನೇ ಇರುತ್ತೆ ರೊಟ್ಟಿ. ಈಗ ತಟ್ಟಿದಾಯಿತು. ಈಗ ಹಂಚಿನ ಮೇಲೆ ಹಾಕ್ತೀನಿ. ಎಣ್ಣೆ ಹಾಕೊಂಡ್ರೆ ಹಾಕೋಬೋದು, ಬೇಡ ಅಂದರೆ ಬೇಡ. ನೋಡಿರಿ, ಜಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಬಿಸಿಯಾಗಿದ್ದ ತಕ್ಷಣ ಪೇಪರು ಅದೇ ಬಿಟ್ಕೊಳ್ಳುತ್ತೆ ನೋಡಿರಿ. ತೆಗ್ದೆ ಪೇಪರು ನೋಡಿರಿ, ಎಷ್ಟು ಒಂದೇ ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ನೋಡಿರಿ, ಪೇಪರ್ ಥರ ಇದೆ ರೊಟ್ಟಿ. ಎಷ್ಟು ಬೇಗ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಹಿಟ್ಟನ್ನೆಲ್ಲ ಕಲಸಿ ಬೇಗ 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 ಆಗ್ಬಿಡುತ್ತೆ. ಕಷ್ಟನೇ ಇಲ್ಲ, ಟೈಮು ಹಿಡಿಯಲ್ಲ. ಏನಪ್ಪ ಅಂದರೆ ತರಕಾರಿ ಎಲ್ಲ ಕ್ಲೀನಾಗಿ ತುರಿದು ಫಸ್ಟಿಗೆ ಇಟ್ಕೊಳ್ಳೋದು, ಅದೇ ಒಂದು ಸ್ವಲ್ಪ ಟೈಮ್ ಅಷ್ಟೇ. ಅದು ಕಲಸಾದ್ಮೇಲೆ ರೊಟ್ಟಿ ಹಾಕೋದಂತೂ ಬೇಗ ಅಂದರೆ ಬೇಗ ಆಗ್ಬಿಡುತ್ತೆ. ಬೆಳಗ್ಗೆ ಲಂಚ್ ಬಾಕ್ಸಿಗೆ ಲೇಟಾಗಿದ್ರೂ ಬೇಗ ಮಾಡ್ಕೋಬೋದು ನೋಡಿರಿ. ಇವಾಗ ರಾಗಿ ಹಿಟ್ಟಿನ ತೋರಿಸ್ತಾ ಇದ್ದೀನಿ ನಾನು. ರಾಗಿ ಹಿಟ್ಟಿಗೂ ಸೇಮ್ ಅದೇ ಥರ ತರಕಾರಿ ಎಲ್ಲ ಕಲಸಿಟ್ಕೊಂಡಿದ್ದೆ ಅಲ್ವಾ ನೋಡಿರಿ. ಫಸ್ಟ್ ಟೈಮ್ ರೊಟ್ಟಿ ಮಾಡೋರು ಕೂಡ ಮಾಡ್ಬೋದು. ಸುಮ್ಮನೆ ಜಸ್ಟ್ ಹಿಂಗಂದು ಕೈಯು ನೋಡಿರಿ ಒಂಚೂರು ಗಲೀಜಾಗಲ್ಲ, ಏನಿಲ್ಲ. ಹಾಂ, ಪೇಪರು ಕೂಡ ಎಷ್ಟು ನೀಟಾಗಿರುತ್ತೆ, ಎರಡು ಪೇಪರು ಕೂಡ ಗಲೀಜಾಗಲ್ಲ. ಈಗ ರೊಟ್ಟಿ ಮಿದಿಬೇಕು, ಕಲಿಸ್ಬೇಕು, ಬಿಸಿನೀರಲ್ಲಿ ಮಿದಿಬೇಕು, ಇಲ್ಲ ಅಥವಾ ಮುದ್ದೆ ಥರ ಮಾಡಿಕೊಂಡು ಮಿದ್ದಿ ಲಟ್ಟಿಸ್ಬೇಕು. ನೋಡಿರಿ, ಯಾವುದೂ ಇಲ್ಲ, ಆರೋಗ್ಯದ ಎಷ್ಟು ಚೆನ್ನಾಗಿದೆ. ತರಕಾರಿ ಎಲ್ಲ ಹಾಕಿ ನೋಡಿರಿ. ಇವಾಗ ಹಾಕ್ತೀನಿ ಹಂಚಿನ ಮೇಲೆ.
ಎಷ್ಟು ಚೆನ್ನಾಗಿದೆ ನೋಡಿರಿ. ಈಗ ಹಂಚು ಬಿಸಿ ಆಗಿದ ತಕ್ಷಣ, ರೊಟ್ಟಿ ಬಿಸಿ ಆಗಿದ ತಕ್ಷಣ ಪೇಪರ್ ಅದಷ್ಟಿಗೆ ಅದೇ ಬಿಟ್ಕೊಳ್ಳುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಪೇಪರ್ ಥರ ಇದೆ. ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ರೊಟ್ಟಿ ಮಾಡೋರು ಕೂಡ ಮಾಡ್ಕೋಬೋದು. ಎಲ್ದಿ ತಿಂಡಿ. ಎಷ್ಟು ಥರ ತರಕಾರಿ ಇದೆ, ಬೇರೆ ಥರ ತರಕಾರಿಗಳು, ಸೊಪ್ಪುಗಳು ಎಲ್ಲ ಹೆಚ್ಚಾಕ್ಬಿಟ್ಟು ಮಾಡ್ಕೋಬೋದು ನೋಡಿ. ಇವಾಗ ಎರಡು ಥರ ರೊಟ್ಟಿನೂ ಮಾಡಿದ್ದೀನಿ ನಾನು. ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ, ಮಕ್ಕಳು ನೋಡಿದ ತಕ್ಷಣ ತಿಂತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿನೂ ರೆಡಿ ಆಯಿತು. ಆಮೇಲೆ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ನೋಡಿರಿ ಎಷ್ಟು ತೆಳುಗೆ ಪೇಪರ್ ಪೇಪರ್ ಥರ ಇದೆ ನೋಡಿರಿ. ಒಂಚೂರು ಅರಿಯಲ್ಲ, ಏನಿಲ್ಲ. ಮಿಷಿನ್ಕಿನ್ನ ಸೂಪರಾಗಿದೆ ನೋಡಿರಿ ರೊಟ್ಟಿ. ಒಂಚೂರು ಅರಿಯಲ್ಲ. ಎಷ್ಟು ಥರ ತರಕಾರಿ ಇದೆ ನೋಡಿರಿ, ಒಂಚೂರು ಅರಿಯಲ್ಲ, ಏನಿಲ್ಲ, ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ. ಮಾಡ್ಕೊಳ್ಳಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನ ಊಟಕ್ಕೆ. ಇವಾಗ ರಾಗಿ ರೊಟ್ಟಿ ಇದು ಕೂಡ ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ ಆಗಿದೆ. ತರಕಾರಿ ಎಲ್ಲ ಇದೆಯಲ್ಲ, ಮಕ್ಕಳು ರಾಗಿ ರೊಟ್ಟಿ ಅಂತೇಳಿ ಇದು ಮಾಡಲ್ಲ. ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ ಮಕ್ಕಳಿಗೆ. ಓ ಏನಿದು ಕಲರ್ಫುಲ್ ಆಗಿದೆ ಅಂತ ನೋಡಿದ ತಕ್ಷಣ ಮಕ್ಕಳು ತಿನ್ನಬೇಕು, ಅಷ್ಟು ಚೆನ್ನಾಗಿದೆ. ಇದನ್ನು ತುಪ್ಪ ಹಾಕ್ಕೊಂಡು ಹಂಗೆ ತಿನ್ಬೋದು, ಅಥವಾ ಚಟ್ನಿ, ಪಲ್ಯ ಯಾವುದ್ರ ಜೊತೆಗೂ ಹೊಂದ್ಕೊಳ್ಳುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮಾಡಿ ಕಮೆಂಟಲ್ಲಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನು ಚಟ್ನಿ ಮತ್ತು ತೆಂಗಿನಕಾಯಿ ತುರಿಯಿಂದ ಪಲ್ಯ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.